Hi guys, welcome to Prakruthi Academy. ಇಂದು ಮುಂಬರುವಂತಹ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಮಕ್ಕಳ ಭಾಷಾ ಕಲಿಕೆಯ ಆರಂಭದಲ್ಲಿ ಈ ಅಂಶವನ್ನು ಹೆಚ್ಚು ಪರಿಗಣಿಸುವ ಅಗತ್ಯವಿಲ್ಲ. ಅಂದರೆ ಈ ಅಂಶವನ್ನು ಹೆಚ್ಚು ಪರಿಗಣಿಸುವ ಅಗತ್ಯವಿಲ್ಲ. ಆಪ್ಷನ್ಸ್ ಎ ಈ ರೀತಿ ಇದೆ. ಸಹಜ ಸಂವಹನಕ್ಕೆ ಸಂವಹನಕ್ಕೆ ಅವಕಾಶ ಕಲ್ಪಿಸುವುದು. ಆಪ್ಷನ್ಸ್ ಬಿ ಮಕ್ಕಳ ಭಾಷಾ ಶುದ್ಧತೆಗೆ ಒತ್ತು ನೀಡುವುದು. ಆಪ್ಷನ್ ಸಿ ಮಾತನಾಡಲು ಮುಕ್ತವಾದಂತಹ ಅವಕಾಶಗಳನ್ನು ಒದಗಿಸುವುದು. ಆಪ್ಷನ್ ಡಿ ಸಮವಯಸ್ಕರೊಂದಿಗೆ ಸಹಜ ಮಾತುಕತೆಗೆ ಅವಕಾಶ. ಅಂದರೆ ಪ್ರಾರಂಭದಲ್ಲಿ ಮಕ್ಕಳ ಜೊತೆಗೆ ಸಮವಯಸ್ಕರೊಂದಿಗೆ ಸಹಜವಾದ ಮಾತುಕತೆಗೆ ಅವಕಾಶ ನೀಡಬೇಕು, ಮಾತನಾಡಲು ಮುಕ್ತಗಳನ್ನು ಒದಗಿಸಬೇಕು, ಸಹಜ ಸಂವಹನಕ್ಕೆ ಅವಕಾಶ ಕಲ್ಪಿಸುವುದು. ಇವೆರಡು ಇವು ಮೂರು ಕೂಡ ಏನಾಗುತ್ತೆ ಅಂದರೆ ಭಾಷಾ ಕಲಿಕೆಗೆ ತುಂಬ ಅನುಕೂಲ ಆಗುತ್ತೆ. ಆದರೆ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಮಕ್ಕಳ ಭಾಷಾ ಶುದ್ಧತೆಗೆ ಒತ್ತು ನೀಡುವುದು. ಅಂದರೆ ಮಗು ಯಾವುದೇ ಒಂದು ಭಾಷೆಯನ್ನು ಕಲಿಯುವಾಗ ಮೊದಲು ಭಾಷೆಯನ್ನು ಮಾತಾಡ್ತಾ ಹೋಗ್ಬೇಕಾಗುತ್ತೆ, ತಪ್ಪು ಮಾಡಬೇಕಾಗುತ್ತೆ. ಆದರೆ ಮೊದಲೇ ಭಾಷೆ ಶುದ್ಧತೆಗೆ ಒತ್ತು ಕೊಡ್ತಾ ಹೋಗ್ತೀವಿ ಅಂದರೆ, ವ್ಯಾಕರಣಕ್ಕೆ ಮಹತ್ವ ಕೊಡ್ತಾ ಹೋಗ್ತೀವಿ ಅಂತಂದರೆ, ಭಾಷೆಯನ್ನು ಒಂದು ಕ್ರಮಬದ್ಧವಾಗಿ ಅಧ್ಯಯನ ಮಾಡಲು ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಹೋಗ್ತೀವಿ ಅಂತಂದರೆ ಆ ಮಗು ಭಾಷೆಯನ್ನು ಕಲಿಯೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಆಪ್ಷನ್ ಬಿ ಅನ್ನೋದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ, ಮಕ್ಕಳ ಭಾಷಾ ಶುದ್ಧತೆಗೆ ಒತ್ತು ನೀಡುವುದು. ಪ್ರಶ್ನೆ ಸಂಖ್ಯೆ ಎರಡು, ಅರ್ಥಬದ್ಧ ಆಲಿಸುವಿಕೆಯಲ್ಲಿ ಈ ಅಂಶ ಹೆಚ್ಚು ಸಹಾಯಕ. ಆಪ್ಷನ್ ಎ ಕಿವಿಕೊಟ್ಟು ಸಂತಸದಿಂದ ಆಲಿಸುವುದು. ಆಪ್ಷನ್ ಬಿ ಕೇಳುವ ಎಲ್ಲ ಅಂಶಗಳನ್ನು ಟಿಪ್ಪಣಿ ಮಾಡುವುದು. ಆಪ್ಷನ್ ಸಿ ಹೇಳುವವರ ಆಂಗಿಕ ಭಾವನೆಗಳನ್ನು ನೋಡುತ್ತಾ ಆಲಿಸುವುದು. ಆಪ್ಷನ್ ಡಿ ಪದ ಮತ್ತು ವಾಕ್ಯಗಳನ್ನು ಬಿಡಿ ಬಿಡಿಯಾಗಿ ಆಲಿಸಿ ಗ್ರಹಿಸುವುದು. ಅರ್ಥಬದ್ಧ ಆಲಿಸುವಿಕೆಗೆ ಹೆಚ್ಚು ಸಹಾಯಕವಾಗುವುದು ಯಾವುದು ಅಂತ ಅಂದರೆ ಪದ ಮತ್ತು ವಾಕ್ಯಗಳನ್ನು ಬಿಡಿ ಬಿಡಿಯಾಗಿ ಆಲಿಸಿ ಗ್ರಹಿಸುವುದು. ಅದರಿಂದ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಡಿ ರೈಟ್ ಆನ್ಸರ್ ಆಗುತ್ತೆ. ಪದ ಮತ್ತು ವಾಕ್ಯಗಳನ್ನು ಬಿಡಿ ಬಿಡಿಯಾಗಿ ಆಲಿಸಿ ಗ್ರಹಿಸುವುದು. ಪ್ರಶ್ನೆ ಸಂಖ್ಯೆ ಮೂರು, ಭಾಷಾ ಶಿಕ್ಷಣದಲ್ಲಿ ವ್ಯಾಕರಣ ಬೋಧಿಸಲು ಸೂಕ್ತವಾದಂಥ ಕ್ರಮ. ಇದು ಬಹಳಷ್ಟು ಬಾರಿ ಟಿ ಇ ಟಿನಲ್ಲಿ ರಿಪೀಟೆಡ್ ಆದಂಥ ಒಂದು ಕನ್ನಡ ಬೋಧನಾಶಾಸ್ತ್ರದ ಒಂದು ಪ್ರಮುಖವಾದಂಥ ಪ್ರಶ್ನೆ ಆಗಿದೆ ಇದು. ಅಂದರೆ ಭಾಷಾ ಶಿಕ್ಷಣದಲ್ಲಿ ವ್ಯಾಕರಣ ಬೋಧಿಸಲು ಸೂಕ್ತವಾದಂಥ ಕ್ರಮ. ಆಪ್ಷನ್ಸ್ ಎ ವ್ಯಾಕರಣಾಂಶವನ್ನು ಸಾಂದರ್ಭಿಕ ಪರಿಚಯ ಮತ್ತು ಅನ್ವಯ ಮಾಡೋದು. ಆಪ್ಷನ್ಸ್ ಬಿ ಶಾಸ್ತ್ರೀಯ ಕ್ರಮದೊಂದಿಗೆ ಪ್ರತ್ಯೇಕವಾಗಿ ಕಲಿಸುವುದು. ಆಪ್ಷನ್ ಸಿ ವ್ಯಾಕರಣವನ್ನು ಕಲಿಸಲು ಕಲಿಸುವ ಅಗತ್ಯವೇ ಇರುವುದಿಲ್ಲ. ಆಪ್ಷನ್ ಡಿ ಪರಿಹಾರ ಬೋಧನಾ ತರಗತಿಯಲ್ಲಿ ಪರಿಚಯಿಸುವುದು. ಬಿ ಸಿ ಡಿ ಮೂರು ಕೂಡ ತಪ್ಪಾಗುತ್ತೆ. ಏಕೆಂದರೆ ಇವೆಲ್ಲ ಕೂಡ ವ್ಯಾಕರಣ ಬೋಧನೆಗೆ ವಿರುದ್ಧವಾದಂತಹ ಆಪ್ಷನ್ಸ್ ಆಗಿದೆ. ಅಂದರೆ present C C C C ಪ್ರಕಾರ ಜೊತೆಗೆ ಫೈವ್ ಎ ಆಧಾರದ ಮೇಲೆ ಭಾಷಾ ಬೋಧನೆಯ ಜೊತೆಗೆ ವ್ಯಾಕರಣವನ್ನು ಬೋಧಿಸುವುದು ಸೂಕ್ತವಾದಂಥ ಕ್ರಮ. ಅದರಿಂದ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ವ್ಯಾಕರಣಾಂಶಗಳ ಸಾಂದರ್ಭಿಕ ಪರಿಚಯ ಮತ್ತು ಅನ್ವಯ. ಪ್ರಶ್ನೆ ಸಂಖ್ಯೆ ನಾಲ್ಕು, ಗದ್ಯ ಬೋಧನೆಯ ಮುಖ್ಯ ಉದ್ದೇಶ. ಆಪ್ಷನ್ಸ್ ಎ ವಿಷಯ ಸಂಗ್ರಹಣೆಗೆ ಮತ್ತು ಕಲಿಕೆಗೆ ಸಹಾಯಕ ಮಾಡುವುದು. ಆಪ್ಷನ್ ಬಿ ಓದು, ಬರಹ, ಗ್ರಹಿಕೆ ಹಾಗೂ ಸ್ವಾತಂತ್ರ್ಯ ಆಲೋಚನೆ. ಆಪ್ಷನ್ ಸಿ ಗಾಯನ ಕಲೆಯನ್ನು ತರಬೇತುಗೊಳಿಸುವುದು. ಆಪ್ಷನ್ ಡಿ ರಸಾನುಭವವನ್ನು ಉತ್ತೇಜಿಸುವುದು. ಗಾಯನ ಕಲೆ ಮತ್ತು ರಸಾನುಭವ ಇವೆರಡೂ ಕೂಡ ಪದ್ಯದ ಪದ್ಯ ಬೋಧನೆಯ ಮುಖ್ಯ ಉದ್ದೇಶ ಆಗಿದೆ. ಅದರಿಂದ ಆಪ್ಷನ್ ಎ ಮತ್ತು ಬಿನಲ್ಲಿ ಅದನ್ನು ಒಂದು ರೈಟ್ ಆಗಕ್ಕೆ ಸಾಧ್ಯ ಆಗುತ್ತೆ. ಗದ್ಯ ಬೋಧನೆಯ ಮುಖ್ಯ ಉದ್ದೇಶ ಯಾವಾಗಲೂ ಏನಾಗಿರುತ್ತೆ ಅಂದರೆ ಓದು, ಬರಹ, ಗ್ರಹಿಕೆ ಹಾಗೂ ಸ್ವಾತಂತ್ರ್ಯ ಆಲೋಚನೆ. ಅದರಿಂದ ಇದರ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆಗೆ ರೈಟ್ ಆದಂಥ ಆನ್ಸರು, ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಓದು, ಬರಹ, ಗ್ರಹಿಕೆ ಹಾಗೂ ಸ್ವಾತಂತ್ರ್ಯ ಆಲೋಚನೆ. ಪ್ರಶ್ನೆ ಸಂಖ್ಯೆ ಐದು, ಮಾತನಾಡುವ ಕೌಶಲ್ಯವನ್ನು ಬೆಳೆಸಲು ಹೆಚ್ಚು ಸಹಾಯಕವಾಗುವ ಚಟುವಟಿಕೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಎ ರಸ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರಿಂದ, ಅಂದರೆ ಒಂದು ಕ್ವಶನ್ಸ್ಗೆ ಒಂದು ಆನ್ಸರ್ ಹೇಳ್ತಾ ಹೋಗ್ತೀವಿ, ಅಂದರೆ ಒಂದು ಸಿಂಗಲ್ ಪದದ ಅದನ್ನು ಒಂದು ವರ್ಡ್ ಹೇಳ್ತಾ ಹೋಗ್ತೀವಿ, ಇದರಿಂದ ಮಾತನಾಡುವ ಕೌಶಲ್ಯ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ರೇಡಿಯೋ ಮತ್ತು ದೂರದರ್ಶನ ಕಾರ್ಯಕ್ರಮವನ್ನು ಕೇಳುವುದರ, ಅಂದರೆ ಆಪ್ಷನ್ ಬಿ ಅನ್ನೋದು ಏನಕ್ಕೆ ರೈಟ್ ಆಗುತ್ತೆ ಅಂದರೆ ಆಪ್ಷನ್ ಬಿ ತಪ್ಪಾಗುತ್ತೆ. ಪ್ರಮುಖವಾಗಿ ರೇಡಿಯೋ ಮತ್ತು ದೂರದರ್ಶನ ಅಂದರೆ ಆಲಿಸುವಿಕೆಗೆ ಸಂಬಂಧಪಟ್ಟಂತಹ ಸೂಕ್ತವಾದಂಥ ಒಂದು ಸಾಧನ ಆಗಿರುತ್ತೆ. ಇನ್ನು ಆಪ್ಷನ್ ಸಿ ಅರ್ಥಗ್ರಹಿಕೆ ವಾಚನ ಅಭ್ಯಾಸಗಳು, ಇದು ಓದುಗಾರಿಕೆಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದಂಥ ಉದ್ದೇಶ ಆಗಿದೆ. ಇನ್ನು ಕೊನೆ ಆಪ್ಷನ್ಸ್ ಏನಂತ ಇದೆ, ಆಪ್ಷನ್ ಡಿ ಸಂಭಾಷಣೆ ಮತ್ತು ಸಮೂಹನ ಚಟುವಟಿಕೆಗಳು. ಸಂಭಾಷಣೆ ಮತ್ತು ಸಮೂಹ ಸಮೂಹನ ಚಟುವಟಿಕೆಗಳು ಏನಾಗುತ್ತೆ ಅಂದರೆ ಮಾತನಾಡುವ ಕೌಶಲ್ಯವನ್ನು ಬೆಳೆಸುವ ಸೂಕ್ತವಾದಂಥ ಒಂದು ಚಟುವಟಿಕೆ ಚಟುವಟಿಕೆ ಆಗಿರುತ್ತೆ. ಅದರಿಂದ ಇದಕ್ಕೆ ರೈಟ್ ಆದಂಥ ಆನ್ಸರ್ ಬಂದ್ಬಿಟ್ಟು ಸಂಭಾಷಣೆ ಮತ್ತು ಸಮೂಹನ ಚಟುವಟಿಕೆಗಳು. ಪ್ರಶ್ನೆ ಸಂಖ್ಯೆ ಆರು, ಇದು ಬಾಯೋದಿನಲ್ಲಿ ಕಂಡುಬರುವಂಥ ಪ್ರಮುಖವಾದಂಥ ದೋಷ ಅಂತ ಇದೆ. ಆಪ್ಷನ್ ಎ ಅರ್ಥಗ್ರಹಿಸುತ್ತಾ ಓದುವುದು, ಆಪ್ಷನ್ ಬಿ ಧ್ವನಿ ಏರಿಳಿತದೊಂದಿಗೆ ಓದುವುದು, ಆಪ್ಷನ್ ಸಿ ಪದಗಳನ್ನು ಕೂಡಿಸಿ ಕೂಡಿಸಿ ಓದುವುದು, ಆಪ್ಷನ್ ಡಿ ಓದಿನಲ್ಲಿ ಹಿಮ್ಮರಳುವಿಕೆ. ಆಪ್ಷನ್ ಎ ಮತ್ತು ಬಿ ಎಂದು ಸಂಬಂಧಪಟ್ಟಿದೆ ಅಂದರೆ ಅರ್ಥಗ್ರಹಿಸುತ್ತಾ ಓದುವುದು, ಓದುವ ಕೌಶಲ್ಯಕ್ಕೆ ಸಂಬಂಧಪಟ್ಟಂಥ ಆಪ್ಷನ್ ಎ ಮತ್ತು ಬಿ ಎರಡು ಕೂಡ ರೈಟ್ ಆಗುತ್ತೆ. ಆದರೆ ಪದಗಳನ್ನು ಬಿಡಿಸಿ ಕೂಡಿಸಿ ಕೂಡಿಸಿ ಓದೋದೇನಾಗುತ್ತೆ ಅಂದರೆ ಇದಕ್ಕೆ ಬಾಯೋದಿನಲ್ಲಿ ಕಂಡುಬರುವಂಥ ಪ್ರಮುಖವಾದಂಥ ಒಂದು ದೋಷ ಆಗುತ್ತೆ. ಅದರಿಂದ ಬಾಯೋದಿನಲ್ಲಿ ಕಂಡುಬರುವ ಪ್ರಮುಖ ದೋಷ ಯಾವುದು ಅಂತಿದ್ದಂಗೆ ಪದಗಳನ್ನು ಕೂಡಿಸಿ ಓದುವುದು. ಅದರಿಂದ right answer C right right ಆಗುತ್ತೆ.
ಪ್ರಶ್ನೆ ಸಂಖ್ಯೆ ಏಳು, ಪದ್ಯ ಬೋಧನೆಯ ಪ್ರಮುಖವಾದಂಥ ಉದ್ದೇಶ. ಆಪ್ಷನ್ ಎ, ಪದ್ಯ ವಿಶ್ಲೇಷಣೆಯ ಸಾಮರ್ಥ್ಯವನ್ನು ಬೆಳೆಸುವುದು. ಆಪ್ಷನ್ ಬಿ, ಪದ್ಯ ರಚನಾ ಸೂತ್ರಗಳನ್ನು ವಿಮರ್ಶಿಸುವುದು. ಆಪ್ಷನ್ ಸಿ, ಪದ್ಯ ರಚನಾ ವಿನ್ಯಾಸ ಹಾಗೂ ಕವಿಯ ಭಾವನೆಗಳನ್ನು ಅರಿತು ಸ್ಪಂದಿಸುವುದು. ಆಪ್ಷನ್ ಡಿ, ಪದ್ಯದಲ್ಲಿನ ವ್ಯಾಕರಣಾಂಶವನ್ನು ವಿಶ್ಲೇಷಿಸುವುದು. ಇದಕ್ಕೆ ರೈಟ್ ಆನ್ಸರ್, ಪದ್ಯ ಬೋಧನೆಯ ಪ್ರಮುಖ ಉದ್ದೇಶ ಯಾವುದಾಗಿರುತ್ತೆ ಅಂದರೆ ಯಾವಾಗಲೂ ಕೂಡ ಪದ್ಯದ ರಚನೆ, ವಿನ್ಯಾಸ ಹಾಗೂ ಕವಿಯ ಭಾವನೆಗಳನ್ನು ಅರಿತು ಸ್ಪಂದಿಸುವುದು. ಸಿ ಅನ್ನೋದು ಏಳನೇ ಪ್ರಶ್ನೆಗೆ ರೈಟ್ ಆದಂಥ ಉತ್ತರ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ಪರಿಹಾರ ಬೋಧನೆ ಕೈಗೊಳ್ಳಬೇಕಾಗಿರುವುದು. ಪರಿಹಾರ ಬೋಧನೆ ಕೈಗೊಳ್ಳಬೇಕಾಗಿರುವುದು ಯಾರಿಗೆ ಅಂತಂದರೆ ಸ ಆಪ್ಷನ್ ಎ ಇದೆ, ಸಹಪಠ್ಯ ಚಟುವಟಿಕೆಗಳಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಆಪ್ಷನ್ ಬಿ, ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಆಪ್ಷನ್ ಸಿ, ಕಿರು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದವರಿಗೆ. ಆಪ್ಷನ್ ಡಿ, ತರಗತಿಯಲ್ಲಿ ಹೆಚ್ಚು ಮಾತನಾಡುವ ವಿದ್ಯಾರ್ಥಿಗಳಿಗೆ. ನಾವೇನಂತೀವಿ, ಪರಿಹಾರ ಬೋಧನೆ ಕೈಗೊಳ್ಳುವುದು ಕಲಿಕೆಯಲ್ಲಿನ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಕೈಗೊಳ್ತಾ ಹೋಗ್ತೀವಿ. ಇದು ಕೂಡ ಈ ಪ್ರಶ್ನೆಯೂ ಕೂಡ ಬಹಳ ಇಂಪಾರ್ಟೆಂಟು, ಬಹಳಷ್ಟು ಬಾರಿ ರಿಪೀಟ್ ಆಗಿದೆ. ಇದನ್ನು ಇಂಗ್ಲೀಷಲ್ಲೂ ಕೂಡ ಇಂಗ್ಲೀಷಲ್ಲೂ ಕೂಡ ಕೇಳ್ತಾ ಇರ್ತಾರೆ. ಇಂಗ್ಲೀಷ್ ಪೆಡಾಗಜಿಯಲ್ಲಿ ರೆಮಿಡಿಯಲ್ ಟೆಸ್ಟ್ ಅಂತ ಕೇಳ್ಬಿಟ್ಟು ಕೇಳ್ತಾ ಹೋಗ್ತಾರೆ, ಕನ್ನಡದಲ್ಲಿ ಪರಿಹಾರ ಬೋಧನೆ ಅಂತ ಕೇಳ್ತಾರೆ. ಅದರಿಂದ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿದ್ಯಾರ್ಥಿಗಳು ಚುಟುಕು ಕತೆ ಮತ್ತು ಕವನ ರಚನೆಯ ವಿನ್ ಅಭ್ಯಾಸಗಳನ್ನು ಕಲಿಸುವುದರಿಂದ ಆಪ್ಷನ್ ಎ, ಸೃಜನಾತ್ಮಕ ಬರವಣಿಗೆ ಮೂಡುತ್ತದೆ. ಆಪ್ಷನ್ ಬಿ, ದುಂಡಾಗಿ ಬರೆಯಲು ಕಲಿಯುತ್ತಾರೆ. ಆಪ್ಷನ್ ಸಿ, ವಿಮರ್ಶಾತ್ಮಕ ಬರವಣಿಗೆ ರೂಪುಗೊಳ್ಳುತ್ತದೆ. ಆಪ್ಷನ್ ಡಿ, ವಿಶ್ಲೇಷಣ ವಿಶ್ಲೇಷಣಾತ್ಮಕ ಬರವಣಿಗೆ ಬರೆಯಲು ಕಲಿಯುತ್ತಾರೆ. ಸಿ ಮತ್ತು ಡಿ ಇವೆರಡು ಬಂದ್ಬಿಟ್ಟು ಪ್ರಬಂಧ ಬರವಣಿಗೆ ಕೂಡ ಇವೆಲ್ಲ ಕೂಡ ಇವೆರಡು ಕೂಡ ಸರಿಯಾಗುತ್ತೆ. ಆದರೆ ದುಂಡಾಗಿ ಬರೆಯುತ್ತಾರೆ, ಇದು ಕೂಡ ತಪ್ಪಾಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಒಂಬತ್ತನೇದಕ್ಕೆ ಸೃಜನಾತ್ಮಕ ಬರವಣಿಗೆ ಮೂಡುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು, ಪದ್ಯ ಬೋಧನೆಯಲ್ಲಿ ಪರಿಣಾಮಕಾರಿ ಕಲಿಕೆಯಾಗಲು ಇದು ಕಾರಣವಾಗುತ್ತದೆ. ಆಪ್ಷನ್ ಎ, ಇದು ವಿಶ್ಲೇಷಣಾತ್ಮಕ ಬೋಧನೆ. ಆಪ್ಷನ್ ಬಿ, ಪದ್ಯದ ಗಾಯನ ಭಾವಪೂರ್ಣ ವಿವರಣೆಯಿಂದ. ಆಪ್ಷನ್ ಸಿ, ಪಠ್ಯದ ವಿಮರ್ಶಾತ್ಮಕ ನಿರೂಪಣೆ, ಇದು ಗದ್ಯ ಬೋಧನೆಗೆ ಸಂಬಂಧಪಟ್ಟಿದ್ದು. ಆಪ್ಷನ್ ಡಿ, ಶಿಕ್ಷಕರು ಹೊಂದಿರುವ ವ್ಯಾಕರಣ ಜ್ಞಾನ, ಇದು ಕೂಡ ತಪ್ಪಾಗುತ್ತೆ. ಪದ್ಯ ಬೋಧನೆ ಅಂತಂದಂಗೆ ಕವಿಯ ಭಾವ, ಭಾವಪೂರ್ಣತೆ, ಗಾಯನ ಅಂತ ಬತ್ತಿದಂಗೆ ಇದು ಪದ್ಯ ಬೋಧನೆಗೆ ಸಂಬಂಧಪಟ್ಟದ್ದು ಸರಿಯಾಗಿರುತ್ತೆ. ಅದರಿಂದ ಆಪ್ಷನ್ ಬಿ ಸರಿಯಾಗುತ್ತೆ, ಪದ್ಯ ಗಾಯನ ಮತ್ತು ಭಾವಪೂರ್ಣ ವಿವರಣೆಯಿಂದ.
ಇನ್ನು ಪ್ರಶ್ನೆ ಸಂಖ್ಯೆ ಹನ್ನೊಂದು, ಪದ್ಯದ ಒಳಮೈ ಲಕ್ಷಣಗಳನ್ನು ಪ್ರತಿಬಿಂಬಿಸುವ ಗುಣ. ಅಂದರೆ ಒಂದು ಪದ್ಯದಲ್ಲಿ ಒಳಮೈ ಮತ್ತು ಹೊರಮೈ ಲಕ್ಷಣಗಳನ್ನು ಕವಿ ಹೇಳ್ತಾ ಹೋಗ್ತಾರೆ. ಅದರಲ್ಲಿರುವಂಥ ಪ್ರಮುಖವಾದಂಥ ಹೊರಮೈ ಲಕ್ಷಣಗಳು ಯಾವ್ಯಾವು, ಒಳ ಒಳಮೈ ಲಕ್ಷಣಗಳು ಅಥವಾ ಒಳಮೈ ಮತ್ತು ಹೊರಮೈ ಲಕ್ಷಣಗಳು ಯಾವ್ಯಾವು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಒಳಮೈ ಲಕ್ಷಣವನ್ನು ಪ್ರತಿಬಿಂಬಿಸುವ ಗುಣ ಅಂತಂದರೆ ಆಪ್ಷನ್ ಎ ಪದ್ಯ ಗಾಯನಕ್ಕೆ ಒಪ್ಪುವ ಲಕ್ಷಣ. ಇದು ಕೂಡ ಇದು ಪದ್ಯದ ಗಾಯನಕ್ಕೆ ಒಪ್ಪುವ ಲಕ್ಷಣ, ಇದು ಕೂಡ ಪದ್ಯದ ಹೊರಮೈ ಲಕ್ಷಣವಾಗುತ್ತದೆ. ಇನ್ನು ಪದ್ಯದ ವೈವಿಧ್ಯತೆ ಮತ್ತು ವಿಸ್ತಾರ, ಇದು ಕೂಡ ಪದ್ಯದ ಹೊರಮೈ ಲಕ್ಷಣವಾಗುತ್ತದೆ. ಪದ್ಯದ ರಚನಾ ಸೂತ್ರಗಳು ಬಂದ್ಬಿಟ್ಟು ಕೂಡ ಇದು ಕೂಡ ಪದ್ಯದ ಹೊರಮೈ ಲಕ್ಷಣ ಆಗುತ್ತೆ. ಅದರಿಂದ ಆಪ್ಷನ್ ಡಿ ರೈಟ್ ಆಗುತ್ತೆ. ಅಂದರೆ ಕವಿಯ ಆಶಯ ಮತ್ತು ಭಾವನೆ ಇದೆಯಲ್ಲ, ಇದು ಕವಿಯ ಒಳಮೈ ಲಕ್ಷಣವಾಗಿರುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಓದು ಬರಹಗಳ ಸ್ವಯಂ ಕಲಿಕೆ ಅಭ್ಯಾಸ ಹಾಗೂ ಮೌಲ್ಯಮಾಪನಕ್ಕೆ ಸೂಕ್ತವಾದಂತಹ ಸಾಧನ ಯಾವುದು ಅಂತಂದರೆ ಆಪ್ಷನ್ ಎ ಸಂಪನ್ಮೂಲ ಪುಸ್ತಕ, ಆಪ್ಷನ್ ಬಿ ಕಪ್ಪು ಹಲಗೆ, ಆಪ್ಷನ್ ಸಿ ಅಭ್ಯಾಸ ಪುಸ್ತಕ, ಆಪ್ಷನ್ ಡಿ ಧ್ವನಿ ಮುದ್ರಣ. ಓದು ಬರಹಗಳು ಸ್ವಯಂ ಕಲಿಕಾ ಅಭ್ಯಾಸ ಹಾಗೂ ಮೌಲ್ಯಮಾಪನಕ್ಕೆ ಅತ್ಯಂತ ಸೂಕ್ತವಾದ ಸಾಧನ ಯಾವುದು ಅಂತಂದರೆ ಸಂಪನ್ಮೂಲ ಪುಸ್ತಕವಾಗಿರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿಮೂರು, ಎಂಟನೇ ತರಗತಿಯ ಮೂವತ್ತು ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳು ಕಾಗುಣಿತ ದೋಷಗಳನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಭಾಷಾ ಶಿಕ್ಷಕ ವಹಿಸಬೇಕಾದಂಥ ಕ್ರಮ. ಆಪ್ಷನ್ ಎ ಪೋಷಕರಿಗೆ ಮಾಹಿತಿ ನೀಡುವುದು, ಆಪ್ಷನ್ ಬಿ ಓದಿನ ಅಭ್ಯಾಸಗಳನ್ನು ನೀಡುವುದು. ಇದು ಓದಿಗೆ ಸಂಬಂಧಪಟ್ಟದ್ದಲ್ಲ, ಇದು ಕಾಗುಣಿತ ದೋಷ ಅಂದಿದ್ದಂಗೆ ಬರವಣಿಗೆಗೆ ಸಂಬಂಧಪಟ್ಟಿದ್ದು. ಹೆಚ್ಚು ಮನೆಗೆಲಸ ನೀಡುವುದು, ಕ್ರಿಯಾ ಸಂಶೋಧನೆ ಕೈಗೊಳ್ಳುವುದು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹೆಚ್ಚು ಮನೆಗೆಲಸ ನೀಡುವುದರಿಂದ ಅವರ ಭಾಷಾ ವ್ಯಾಕರಣ ಶುದ್ಧತೆ ಕೂಡ ಉತ್ತಮ ಆಗುತ್ತೆ. ಜೊತೆಗೆ ಬರವಣಿಗೆ ಶೈಲಿ ಆಗಿರುವುದು, ಅಕ್ಷರಗಳನ್ನು ತಪ್ಪು ಬರೆಯೋದನ್ನು ಕೂಡ ಕಾಗುಣಿತ ದೋಷವನ್ನು ಕೂಡ ತಡೆಗಟ್ಟಕ್ಕೆ ಸೂಕ್ತವಾದಂಥ ಕ್ರಮ ಯಾವುದು ಅಂತಿದ್ದಂಗೆ ಹೆಚ್ಚು ಮನೆಗೆಲಸ ನೀಡುವುದು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಸಾಬೂನು ಪದವನ್ನು ಈ ಭಾಷೆಯಿಂದ ಎರವಲು ಪಡೆಯಲಾಗಿದೆ. ಇದು ಜಿ ಪಿ ಎಸ್ ಟಿರಲ್ಲೂ ಕೂಡ ಕೇಳಿದ್ದಾರೆ ಈ ಪ್ರಶ್ನೆ. ಆಪ್ಷನ್ ಎ ಪರ್ಷಿಯನ್ ಭಾಷೆ, option B Portuguese, option C English, option D Latin. ಇದಕ್ಕೆ ರೈಟ್ ಆನ್ಸರ್ ಸಾಬೂನು ಎಂಬ ಪದವು ಪೋರ್ಚುಗೀಸ್ ಎಂಬ ಪದದಿಂದ ಬಂದಿದೆ. ಆಪ್ಷನ್ ಬಿ ರೈಟ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಹದಿನೈದು, ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸಲು ಅತ್ಯಂತ ಸೂಕ್ತವಾದಂಥ ವಿಧಾನ ಅಥವಾ ಸಾಧನ ಯಾವುದು ಅಂತಂದರೆ ವಸ್ತುನಿಷ್ಠ ಪ್ರಶ್ನೆಗಳು, ಆಪ್ಷನ್ ಬಿ ಕಿರು ಉತ್ತರ ಪ್ರಶ್ನೆ, ಆಪ್ಷನ್ ಸಿ ಪ್ರಬಂಧ ಮಾದರಿ ಪ್ರಶ್ನೆಗಳು, ಆಪ್ಷನ್ ಡಿ ಹೊಂದಿಸಿ ಬರೆಯುವ ಸಾಮರ್ಥ್ಯ. ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಅಂತಿದ್ದಂಗೆ ಪ್ರಬಂಧ ಮಾದರಿ ಪ್ರಶ್ನೆಗಳಲ್ಲಿ ಯಾವುದೇ ವಿದ್ಯಾರ್ಥಿ ಆಗಿರುವುದು ಯಾರೇ ಆದರೂ ಕೂಡ ತಮ್ಮ ಅಭಿವ್ಯಕ್ತಿ ಸಾಮರ್ಥ್ಯ, ತಮ್ಮ ಬರವಣಿಗೆ ಶೈಲಿಯನ್ನು ತೋರ್ಸೋಕ್ಕೆ ಗೊತ್ತಾಗಿ ತಮ್ಮಲ್ಲಿರುವ ಜ್ಞಾನವನ್ನು ತಿಳಿಸೋಕ್ಕಾಗಿರುವುದು, ತಮ್ಮ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದಕ್ಕೆ ಅತ್ಯಂತ ಸೂಕ್ತವಾದಂಥ ವಿಧಾನ ಯಾವುದಾದ್ರೂ ಇದೆ ಅಂದರೂ ಪ್ರಬಂಧ ಪ್ರಬಂಧ ಮಾದರಿ ಪ್ರಶ್ನೆ ಆಗಿರುತ್ತೆ. ಇನ್ನು ಹೊಂದಿಸಿ ಬರೆಯಲು ಕೂಡ ಇದು ಸಾಧ್ಯ ಆಗಲ್ಲ, ಕಿರು ಉತ್ತರ ಪ್ರಶ್ನೆಯೂ ಕೂಡ ಸಾಧ್ಯ ಆಗಲ್ಲ, ವಸ್ತುನಿಷ್ಠ ಪ್ರಶ್ನೆಗಳು ಕೂಡ ಇದಕ್ಕೆ ಸರಿ ಹೊಂದಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.